ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ.
ಸ್ನೇಹಿತರೆ, ಮೊನ್ನೆ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಭಾರತಕ್ಕೆ ಭೇಟಿ ನೀಡಿದ್ದ ವೇಳೆ ನಮ್ಮ ಜೊತೆ ಫೈನಲ್ ಆಗಿದ್ದ ಹಲವಾರು ಡಿಫೆನ್ಸ್ ಡೀಲ್ಗಳನ್ನು ಅನೌನ್ಸ್ ಮಾಡದೆ ಹಾಗೆಯೇ ರಿಟರ್ನ್ ಹೋಗಿದ್ರು. ಆಗ ನಿಮ್ಮಲ್ಲೂ ಕೂಡ ಬಹು ನಿರೀಕ್ಷೆಯಲ್ಲಿದ್ದ ಹಲವಾರು ಮಂದಿಗೆ ಖಂಡಿತ ಅಸಮಾಧಾನ ಆಗಿರ್ಬೋದು. ನಮ್ಮ ಭಾರತ ಮತ್ತು ರಷ್ಯಾ ದೇಶಗಳನ್ನು ವೆಲ್ ಮೆಚ್ಯೂರ್ಡ್ ಮತ್ತು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರೋ ದೇಶಗಳು ಅನ್ನೋ ಮಾತನ್ನು ಜಗತ್ತು ಸುಮ್ಮನೆ ಹೇಳುವುದಲ್ಲ. ಎರಡೂ ದೇಶಗಳ ಉನ್ನತ ನಾಯಕರು ಅತ್ಯಂತ ಚಾಣಾಕ್ಷತೆಯಿಂದ ಹಾವು ಸಾಯಬೇಕು, ಕೋಲು ಮುರಿಬಾರ್ದು, ಆ ರೀತಿಯಲ್ಲಿ ತಮ್ಮ ಎಲ್ಲ ಒಪ್ಪಂದಗಳನ್ನು ಜಾಣತನದಿಂದ ಮುಗಿಸಿ ಜಗತ್ತಿನ ಕಣ್ಣಿಗೆ ಕೇವಲ ಒಂದು ವ್ಯಾಪಾರ ಒಪ್ಪಂದಗಳನ್ನು ಕಾಣುವ ಹಾಗೆ ಮಾಡಿ ದೊಡ್ಡ ದೊಡ್ಡ ಡಿಫೆನ್ಸ್ ಡೀಲ್ಗಳನ್ನು ತಮ್ಮೊಳಗೆ ಮರಮಾಚಿಸಿಬಿಟ್ರು. ಒಂದು ವೇಳೆ ನಮ್ಮ ಭಾರತ ಈ ರೀತಿ ಮಾಡ್ತಾ ಇರಲಿಲ್ಲ ಅಂದರೆ ಇವತ್ತು ನಮ್ಮ ದೇಶಕ್ಕೆ ಇಷ್ಟೊಂದು ದೊಡ್ಡ ಮೊತ್ತದ ಇನ್ವೆಸ್ಟ್ಮೆಂಟ್ ಹಣ ಕೂಡ ಹರಿದು ಬರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಉಲ್ಟಾ ಭಾರತದ ಮೇಲೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇನ್ನೂ ಹೆಚ್ಚುವರಿ 25% ಟ್ಯಾಕ್ಸನ್ನು ಹೇರಿ ಭಾರತದಲ್ಲಿ ಅಮೆರಿಕದ ಕಂಪನಿಗಳು ಇನ್ವೆಸ್ಟ್ಮೆಂಟ್ ಮಾಡದ ಹಾಗೆ ಅವರ ಮೇಲೆ ಕಠಿಣ ಕ್ರಮಗಳನ್ನು ಜಾರಿ ಮಾಡುವ ಬೆದರಿಕೆಯನ್ನು ಹಾಕ್ತಾ ಇದ್ರು. ಆದರೆ ಇದಕ್ಕೆಲ್ಲ ಭಾರತ ಅವಕಾಶವನ್ನೇ ಮಾಡಿಕೊಡಲಿಲ್ಲ. ಸ್ಕ್ರೀನ್ ಮೇಲೆ ನೀವು ಟ್ವೀಟ್ ನೋಡ್ತಾ ಇರ್ಬೋದು. ಭಾರತದ ಈ ಚಾಣಾಕ್ಷತೆಯಿಂದಾಗಿ ಮೈಕ್ರೋಸಾಫ್ಟ್ ಕಂಪನಿಯ ಭಾರತೀಯ ಮೂಲದ CEO ಆಗಿರುವ ಸತ್ಯ ನಡೆಲ ಅವರು ಭಾರತದಲ್ಲಿ ನಮ್ಮ ಟೆಕ್ ಕಂಪನಿಯು ಸುಮಾರು 1.5 ಲಕ್ಷ ಕೋಟಿ ರೂಪಾಯಿಗಳನ್ನು ಇನ್ವೆಸ್ಟ್ ಮಾಡುವುದಾಗಿ ಅತಿ ದೊಡ್ಡದಾದ ಘೋಷಣೆಯೊಂದನ್ನು ಮಾಡಿದ್ದಾರೆ. ಮೈಕ್ರೋಸಾಫ್ಟ್ ಕಂಪನಿಯು ಈಗಾಗಲೇ ನಮ್ಮ ಭಾರತದಲ್ಲಿ ಬಿಲಿಯನ್ಸ್ ಆಫ್ ಡಾಲರ್ಸ್ ಮೊತ್ತದ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿದೆ. ಈ ಒಂದು $17.5 ಬಿಲಿಯನ್ ಏನಿದೆ, ಅದು ಈಗ ನಿನ್ನೆ ಹೊಸದಾಗಿ ಕೇವಲ ಒಂದು AI ಪ್ರಾಜೆಕ್ಟ್ಗಾಗಿ ಅನೌನ್ಸ್ ಮಾಡಿರೋದು. ಈ ಇನ್ವೆಸ್ಟ್ಮೆಂಟ್ ಹಣ ಅದೆಷ್ಟು ದೊಡ್ಡದು ಅನ್ನೋದು ಯಾರಿಗಾದರೂ ಗೊತ್ತಾಗಿಲ್ಲ ಅಂದರೆ, ಇದರ ಮೊತ್ತ ನಮ್ಮ ನೆರೆ ರಾಷ್ಟ್ರವಾದ ನೇಪಾಳ ದೇಶದ ಸಂಪೂರ್ಣ GDPಯ ಅರ್ಧ ಭಾಗದಷ್ಟಾಗುತ್ತೆ. ಇದಕ್ಕಿಂತಲೂ ಮುಖ್ಯವಾದ ಇನ್ನೊಂದು ಅತಿ ದೊಡ್ಡ ಸುದ್ದಿ ಇದೆ. ಅದನ್ನು ಕೇಳಿದರೆ ನಿಮಗೂ ಕೂಡ ಖಂಡಿತ ನಗು ಬರುತ್ತೆ. ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಬಳಿ ಇರುವ ತನ್ನ ಪರ್ಸನಲ್ ಅಮೌಂಟ್ ಏನಿದೆ, ಆ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಹಾಗೂ ವ್ಯವಹಾರಗಳನ್ನು ಮ್ಯಾನೇಜ್ ಮಾಡುವ ಕಂಪನಿಯೇ ಈಗ ನಮ್ಮ ಭಾರತದಲ್ಲಿ ಸುಮಾರು 1 ಲಕ್ಷ ಕೋಟಿ ರೂಪಾಯಿಗಳ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಮುಂದಾಗಿದೆ. ಇದರಿಂದ ನೀವು ಅರ್ಥ ಮಾಡ್ಕೊಳ್ಬೋದು ನಮ್ಮ ಭಾರತದ ಆರ್ಥಿಕ ಭವಿಷ್ಯ ಎಷ್ಟು ಉಜ್ವಲವಾಗಿದೆ ಅನ್ನೋದನ್ನು. ಡೊನಾಲ್ಡ್ ಟ್ರಂಪ್ ಅವರು ತನ್ನ ಸರ್ಕಾರದ ಮಂತ್ರಿಮಂಡಲದಲ್ಲಿ ಕಾಮನ್ ಸೆನ್ಸ್ ಇಲ್ಲದೆ ಇರೋರನ್ನ ನೇಮಕ ಮಾಡಿರ್ಬೋದು, ಆದರೆ ತನ್ನ ಪರ್ಸನಲ್ ಹಣವನ್ನು ಇನ್ವೆಸ್ಟ್ ಮಾಡೋದಕ್ಕಾಗಿ ಜಗತ್ತಿನ ಅತ್ಯಂತ ಬುದ್ಧಿವಂತ ಆರ್ಥಿಕ ತಜ್ಞರನ್ನೇ ಆಯ್ಕೆ ಮಾಡಿರ್ತಾರೆ. ಅಮೆರಿಕದ ಅಧ್ಯಕ್ಷರೇ ಈಗ ಭಾರತದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ ಅಂದಮೇಲೆ ಅಮೆರಿಕದ ಕಂಪನಿಗಳು ಸುಮ್ಮನೆ ಇರ್ತಾವ? ಅಲ್ಲಿನ ದೈತ್ಯ ಟೆಕ್ ಕಂಪನಿಗಳು ಒಂದೊಂದಾಗಿ ಬಂದು ನಮ್ಮ ಭಾರತದಲ್ಲಿ ತಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ಮಾಡ್ಕೊಳ್ತಾ ಇವೆ. ಮೈಕ್ರೋಸಾಫ್ಟ್ ಕೇವಲ ಟ್ರೈಲರ್ ಅಷ್ಟೇ, ಇಡೀ ಪಿಕ್ಚರ್ ಶುರು ಆಗೋದು ಇನ್ನೂ ಬಾಕಿ ಇದೆ.
ಅಮೆರಿಕದ ಅತಿದೊಡ್ಡ ಟೆಕ್ ಜೈಂಟ್ ಆಗಿರುವ Microsoft ಕಂಪನಿಯೇ ಭಾರತದಲ್ಲಿ ತನ್ನ ಕ್ಯಾಂಪಸ್ ಓಪನ್ ಮಾಡಿ ಇಷ್ಟೊಂದು ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಇದೆ ಅಂದರೆ, ಅದರ ಕಾಂಪಿಟೇಟರ್ಗಳಾಗಿರುವ Google, Nvidia, OpenAI, ChatGPT ಮುಂತಾದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡೆಲ್ಗಳನ್ನು ನಿರ್ವಹಣೆ ಮಾಡುವ ಕಂಪನಿಗಳು ಕೂಡ ನಮ್ಮ ಭಾರತದ ಕಡೆ ಮುಖ ಮಾಡೋದಕ್ಕೆ ಶುರು ಮಾಡ್ತವೆ. ಇವೆಲ್ಲದಕ್ಕಾಗಿ ನೀವು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಮತ್ತು ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರಿಗೆ ಧನ್ಯವಾದಗಳನ್ನು ಹೇಳಲೇಬೇಕು. ಯಾಕಂದರೆ ಡೊನಾಲ್ಡ್ ಟ್ರಂಪ್ ಅವರು ಇತ್ತೀಚೆಗೆ ಅಮೆರಿಕದ ಟೆಕ್ ಕಂಪನಿಗಳ ಮೇಲೆ ಸರ್ವಾಧಿಕಾರಿಯ ಹಾಗೆ ತೀವ್ರವಾದ ಒತ್ತಡಗಳನ್ನು ಹಾಕ್ತಾ ಇದ್ದಾರೆ ಮತ್ತು H-1B visa policy, campus selection ಮುಂತಾದ ವಿಷಯಗಳಲ್ಲಿ ಅತಿದೊಡ್ಡ ಬದಲಾವಣೆಗಳನ್ನು ಮಾಡಿ ಭಾರತ ಸೇರಿದಂತೆ ಜಗತ್ತಿನ ಉತ್ಕೃಷ್ಟ ದರ್ಜೆಯ ಟ್ಯಾಲೆಂಟ್ಗಳು ಸುಲಭವಾಗಿ ಅಮೆರಿಕಕ್ಕೆ ಬಂದು ಅಲ್ಲಿನ ಕಂಪನಿಗಳಲ್ಲಿ ಕೆಲಸ ಮಾಡದೇ ಇರೋ ಹಾಗೆ ಕಠಿಣವಾದ ನಿಯಮಗಳನ್ನು ಜಾರಿಗೆ ತಂದಿದ್ದಾರೆ. ಇದು ಅಮೆರಿಕದ ಟೆಕ್ ಕಂಪನಿಗಳಿಗೆ ಅತಿ ಹೆಚ್ಚಿನ ಕಿರಿಕಿರಿಗಳನ್ನು ಉಂಟು ಮಾಡ್ತಾ ಇದೆ. ತನ್ನ ಕಂಪನಿಯಲ್ಲಿ ಕೆಲಸ ಮಾಡುವ ಟ್ಯಾಲೆಂಟೆಡ್ ಎಂಪ್ಲಾಯಿಗಳ ಕೊರತೆಯಿಂದಾಗಿ ಭವಿಷ್ಯದ ಆವಿಷ್ಕಾರಗಳು ಡಿಲೇ ಆಗ್ತಾ ಹೋಗಿ ಕಂಪನಿಯ ಆರ್ಥಿಕ ಸ್ಥಿತಿಯೂ ಕೂಡ ಹದಗೆಟ್ಟು ಹೋಗುವ ಅಪಾಯ ಎದುರಾಗಿದೆ. ಇದೇ ಕಾರಣಕ್ಕೆ ಟೆಕ್ ಕಂಪನಿಗಳು ಒಂದೊಂದಾಗಿ ಭಾರತಕ್ಕೆ ಶಿಫ್ಟ್ ಆಗುವ ನಿರ್ಧಾರಕ್ಕೆ ಬರ್ತಾ ಇವೆ. ಡೊನಾಲ್ಡ್ ಟ್ರಂಪ್ ಅವರ ಈ ಕೆಟ್ಟ ನೀತಿಗಳು ನಮ್ಮ ಭಾರತಕ್ಕೆ ವರದಾನವಾಗಿ ಪರಿಣಮಿಸಲಿವೆ. ಇನ್ಮುಂದೆ ನಮ್ಮ ಭಾರತದ ಟ್ಯಾಲೆಂಟ್ಗಳಿಗೆ ನಮ್ಮದೇ ದೇಶದಲ್ಲಿ ಹೈ ಸ್ಯಾಲರಿಡ್ ಜಾಬ್ನ ಜೊತೆಗೆ ಅಮೆರಿಕದಲ್ಲಿ ಅಲ್ಲಿನ ಕೆಲ ಸ್ಥಳೀಯರಿಂದ ಭಾರತೀಯರ ಮೇಲಾಗುವ ರೇಸಿಸಂನಿಂದಲೂ ಕೂಡ ಮುಕ್ತಿ ಸಿಗಲಿದೆ. ಇವೆಲ್ಲದರ ಹಿಂದೆ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಮತ್ತು ನರೇಂದ್ರ ಮೋದಿ ಅವರ ಚಾಣಾಕ್ಷ ಫಾರಿನ್ ಪಾಲಿಸಿ ಮತ್ತು ಡಿಪ್ಲೊಮೆಸಿಯ ಗೇಮ್ ಕೂಡ ಅಡಗಿದೆ. ಭಾರತ ಮತ್ತು ರಷ್ಯಾ ದೇಶಗಳ ನಡುವಿನ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ನಿಂದಾಗಿ ದೊಡ್ಡ ದೊಡ್ಡ ಡಿಫೆನ್ಸ್ ಡೀಲ್ಗಳನ್ನು ಓಪನ್ ಆಗಿ ಅನೌನ್ಸ್ ಮಾಡೋದನ್ನು ತಪ್ಪಿಸಿ ನಮ್ಮ ಭಾರತದ ಮೇಲೆ ರಣಹದ್ದುಗಳಂತೆ ಮುಗಿದು ಬೀಳೋದಕ್ಕೆ ಕಾಯ್ತಾ ಇದ್ದ ಅಮೆರಿಕ, ಚೀನಾ ಮತ್ತು ಯುರೋಪಿಯನ್ ದೇಶಗಳ ಎಲ್ಲ ಯೋಜನೆಗಳು ವಿಫಲವಾಗಿ ನಮ್ಮ ಭಾರತಕ್ಕೆ ಹೂಡಿಕೆಗಳು ಹರಿದು ಬರುವಂತೆ ಮಾಡಿದೆ. ಭಾರತ ಮತ್ತು ರಷ್ಯಾ ಇವೆರಡೂ ದೇಶಗಳಿಗೂ ಕೂಡ ಮಹಾಶಕ್ತಿಯಾಗಿ ಬೆಳೆಯೋದಕ್ಕೆ ಈಗ ಫಾರಿನ್ ಇನ್ವೆಸ್ಟ್ಮೆಂಟ್ ಹಣ ಅಗತ್ಯವಾಗಿ ಬೇಕು. ಇದನ್ನು ನಮ್ಮ ಭಾರತದ ಮಿತ್ರ ದೇಶವಾಗಿರುವ ರಷ್ಯಾ ಕೂಡ ಚೆನ್ನಾಗಿ ಅರ್ಥ ಮಾಡಿಕೊಂಡಿದೆ. ಇದೇ ಕಾರಣಗಳಿಂದಾಗಿ ಎರಡೂ ದೇಶಗಳು ಪ್ರಸ್ತುತ ಇರುವ ಪರಿಸ್ಥಿತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಅನುಗುಣವಾಗಿ ಸಹಯೋಗವನ್ನು ಮಾಡಿಕೊಂಡು ಡಿಫೆನ್ಸ್ ಡೀಲ್ಗಳ ಅನೌನ್ಸ್ಮೆಂಟ್ ಮಾಡೋದಕ್ಕೆ ಸರಿಯಾದ ಸಮಯಕ್ಕೆ ಕಾಯುವ ನಿರ್ಧಾರಕ್ಕೆ ಬಂದಿವೆ. ಎನಿವೆ, ನಮ್ಮ ಈ ಎಲ್ಲ ಮಾಹಿತಿಗಳು ನಿಮಗೆ ಅರ್ಥ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಮ್ಮ ಈ ಚಾನೆಲನ್ನು ತಪ್ಪದೇ Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅವರ ಈ ಒಂದು ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.